Akashvani Mangalore. Ayurdhwani ಆರೋಗ್ಯಕ್ಕೊಂದು ಕಿವಿಮಾತು. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಬೊಜ್ಜುತನದ ಕಾರಣ ಹಾಗೂ ಪರಿಹಾರದ ಕುರಿತು Dr U S ಸ್ಮಿತಾಭಟ್ ಅವರೊಂದಿಗೆ ಮಾತುಕತೆ.
ಶ್ರೋತೃಗಳೇ, ಈಗ ನಮ್ಮ ಜೊತೆ ಇದ್ದಾರೆ ಯು ಎಸ್ ಸ್ಮಿತಾಭಟ್ ಅವರು. ಅವರು ಆಳ್ವಾಸ್ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನ ಸ್ವಸ್ಥ ವೃತ್ತ ವಿಭಾಗದ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದಾರೆ. ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಕೇಳುವ ಬೊಜ್ಜು ಅನ್ನುವಂತಹ ಒಂದು ಕಾಯಿಲೆ ಅಂತಲೂ ಹೇಳ್ಬೋದು. ಬೊಜ್ಜುತನ ಅನ್ನುವಂಥದ್ದು ನಮ್ಮ ಜೀವನ ಶೈಲಿಯಿಂದ ಬರುವಂತಹ ರೋಗವೂ ಆಗಿರ್ಬೋದು. ಒಟ್ಟಾರೆಯಾಗಿ ಈ ಬೊಜ್ಜುತನದ ಕಾರಣಗಳು ಏನು, ಅದಕ್ಕೆ ಪರಿಹಾರ ಏನು ಅಂತ ಹೇಳಿ ಅವರು ತಿಳಿಸ್ಕೊಡ್ಲಿಕ್ಕಿದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ ಸರ್.
ಡಾಕ್ಟ್ರೇ, ಈಗ ಈ ಬೊಜ್ಜುತನ ಅಂತ ನಾವು ಸಾಮಾನ್ಯ ಹೇಳ್ತೇವೆ. ಈ ಬೊಜ್ಜು ಅಂದರೆ ಏನು ಮುಖ್ಯವಾಗಿ?
ಆಯುರ್ವೇದ ಶಾಸ್ತ್ರದಲ್ಲಿ ಬೊಜ್ಜುತನವನ್ನ ಸ್ಥೌಲ್ಯ ಎಂದು ಕರೀತಾರೆ. ಅತಿ ಸ್ಥೌಲ್ಯ ಇರ್ಬೋದು, ಸ್ಥೂಲಕಾಯ ಆ ಥರ ಎಲ್ಲ ಕರೀತಾರೆ. ನಮ್ಮ ದೇಹದ ಬಾಹ್ಯ ನೋಟ ಅಥವಾ ಗೋಚರತೆಯನ್ನ ಅನುಸಾರವಾಗಿ ಅದರ ಆಧಾರ ಇಟ್ಕೊಂಡು ಅಷ್ಟನಿಂದಿತ ಪುರುಷ ಅಂತ ಹೇಳುವ ಒಂದು ಉಲ್ಲೇಖ ಇದೆ. ಅಂದ್ರೆ ಸಮಾಜದಲ್ಲಿ ನಿಂದನೆಗೆ ಒಳಗಾಗುವಂತ ಬಾಹ್ಯ ನೋಟ, ಅದರಲ್ಲಿ ಅತಿ ಹ್ರಸ್ವ, ಅತಿ ದೀರ್ಘ, ಅತಿಲೋಮ, ಅಲೋಮ, ಅತಿ ಕೃಷ್ಣ, ಅತಿ ಗೌರ ಮತ್ತು ಅತಿ ಕೃಶ, ಅತಿ ಸ್ಥೌಲ್ಯ, ಹೀಗೆ ಎಂಟು ನಿಂದನೆಗೊಳಗಾಗುವಂತ ಪುರುಷರು ಇದ್ದಾರೆ ಅಂತೇಳಿ ಹೇಳಿದ್ದಾರೆ. ಅದರಲ್ಲಿ ಸ್ಥೌಲ್ಯ ಕೂಡ ಒಂದು. ಸ್ಥೌಲ್ಯ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಅತಿ ಮೇದ, ಮೇದ ಅಂತ ಹೇಳಿದ್ರೆ ಬೊಜ್ಜು ಅಥವಾ ಎಡಿಪೋಸ್ ಟಿಶ್ಯೂ ಅಂತೇಳಿ ಆಂಗ್ಲ ಭಾಷೆಯಲ್ಲಿ ಹೇಳ್ತಾರೆ. ಅದರ ಶೇಖರಣೆ ಆಗುವಂಥದ್ದು ಮೂಲ ಪ್ರಮುಖವಾದ ಲಕ್ಷಣ ಇರುವಂಥದ್ದು ಬೊಜ್ಜುತನ ಸೇರಿಕೊಳ್ಳೋದು. ಅದರ ಒಟ್ಟಿಗೆ ಬೇರೆ ಲಕ್ಷಣಗಳನ್ನು ಹೇಳಿದ್ದಾರೆ. ಹೇಗೆ ಹೇಳಿದ್ರೆ ಅತಿ ಆಯಾಸ ಆಗುವಂಥದ್ದು, ನಮಗೆ ಕೆಲಸದಲ್ಲಿ ಉತ್ಸಾಹ ಇಲ್ಲದಿರುವಂಥದ್ದು, ಅತಿ ನೀರಡಿಕೆ ಅಥವಾ ಬಾಯಾರಿಕೆ ಆಗುವಂಥದ್ದು, ಮತ್ತೆ ತೀವ್ರ ಬೆವರು ಬರುವಂಥದ್ದು, ಸುಕುಮಾರತೆ ಏನು ಕೆಲಸ ಮಾಡ್ಲಿಕ್ಕೆ ಆಗದಿರುವಂಥದ್ದು, ಯಾವಾಗಲೂ ಜಡತೆಯಲ್ಲಿರುವುದು, ನಿದ್ರೆ ಮಾಡ್ತಾ ಇರಬೇಕು ಅಂತೇಳಿ ಅನಿಸುವಂಥದ್ದು, ಇದೆಲ್ಲವನ್ನು ಸೇರಿಸಿ ಸ್ಥೌಲ್ಯ ಅಂತೇಳಿ ಹೇಳಿದ್ದಾರೆ ನಮ್ಮಲ್ಲಿ. ಇದಕ್ಕೆ ಸ್ಥೌಲ್ಯ ಅಥವಾ ಬೊಜ್ಜುತನ ಅಂತ ಹೇಳೋದು.
ಈಗ ಸಾಮಾನ್ಯವಾಗಿ ನಮ್ಮ ಸಾಮಾನ್ಯ ಜನರ ಭಾಷೆಯಲ್ಲಿ ಒಂದು ಹೈಟ್ ಒಂದು ವೆಯ್ಟ್ ಅಂತ ಇರ್ತದೆ.
ಹ್ಮ್ ಹೌದು ಹೌದು ಹೌದು
ಈ ಹೈಟ್ ಮತ್ತು ವೆಯ್ಟಿಗೆ ಬೊಜ್ಜುತನ ಅಂತ ನಾವು ಯಾವಾಗ ಕರೀತೇವೆ ಅನ್ನುವಂಥದ್ದು ಏನಾದರೂ ಇದೆಯಾ?
ಇದೆ. ಅಂದ್ರೆ ಈಗದು ಮಾಡರ್ನ್ ಸೈನ್ಸ್ ಅಲ್ಲಿ B M I, body mass index ಅಂತೇಳಿ ಹೇಳಿದ್ದಾರೆ. ನಮ್ಮ ದೇಹ ಪ್ರಮಾಣದಲ್ಲಿ ಇಷ್ಟು ಎತ್ತರ ಇದ್ರೆ ಇಷ್ಟು ತೂಕ ಇರಬೇಕು ಅಂತ ಹೇಳಿದೆ. ಅದಕ್ಕೊಂದು ಫಾರ್ಮುಲಾ ಇದೆ, ಅದನ್ನ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಹೇಳಿದ್ದು. ಸೊ ಇಷ್ಟು ಎತ್ತರ ಇದ್ರೆ ಅದಕ್ಕೆ ಇಷ್ಟು ತೂಕ ಇದ್ರೆ ಆ ಮಾಪಕದಲ್ಲಿ ನೋಡಿದಾಗ ಅದು ಹದಿನೆಂಟರಿಂದ ಇಪ್ಪತ್ತ ನಾಲ್ಕು ಪಾಯಿಂಟ್ ಒಂಬತ್ತರವರೆಗೆ ಇದ್ದೆ ಅದು ನಾರ್ಮಲ್. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಪಾಯಿಂಟ್ ಒಂಬತ್ತುವರೆಗೆ ಇದ್ರೆ ಅದು ಓವರ್ ವೆಯ್ಟ್, ಅಂದ್ರೆ ಸ್ವಲ್ಪ ತೂಕ ಜಾಸ್ತಿ ಆಗ್ತಾ ಉಂಟು ಅಂತೇಳಿ. ಮೂವತ್ತರಿಂದ ಮೇಲ್ಪಟ್ಟು ನಲ್ವತ್ತು ಹಾಗೆಲ್ಲ ಕ್ರಾಸ್ ಆಗಿ ಹೋದ್ರೆ ಬಿ ಎಂ ಐ ಅದು ಓವರ್ ಒಬೆಸಿಟಿ ಅಂತ ಹೇಳುದು, ಅದನ್ನು ಬೊಜ್ಜುತನ ಅಂತೇಳಿ ಹೇಳುವಂಥದ್ದು. ಆಯುರ್ವೇದದಲ್ಲಿ ಬಿ ಎಂ ಐ ಹೇಳಿದ್ದಲ್ಲ, ಅದು ಜನರಲ್ ಆಗಿ ಒಂದು ಮಾಡರ್ನ್ ಸೈನ್ಸ್ ಅಲ್ಲಿ ಸಿಗುವಂತ ಒಂದು ಮಾಪಕ ಅದು.
ಹಾಂ, ಈಗ ಸಾಮಾನ್ಯವಾಗಿ ಇಷ್ಟು ವರ್ಷ ಆಗುವಾಗ ಈ ಬೊಜ್ಜುತನ ಬರುವಂಥದ್ದು ಹಾಗೇನಾದ್ರೂ ಉಂಟಾ?
ಹೀಗೆ ಇಷ್ಟೇ ವರ್ಷಕ್ಕೆ ಬರುವಂಥದ್ದು ಅಂತ ಹೇಳಿಲ್ಲ. ನಾವು ಯಾವ ಆಹಾರ ಸೇವಿಸ್ತೇವೆ, ನಾವು ಮಾಡುವಂಥ ಚಟುವಟಿಕೆಗಳು, ಅದರ ಆಧಾರದ ಮೇಲೆ ನಮಗೆ ಬೊಜ್ಜುತನ ಬರುವಂಥದ್ದು. ಕಾರಣಗಳು ಬೇಕಾದಷ್ಟು ಹೇಳಿದ್ದಾರೆ. ಅದನ್ನ ಕಾರಣ ಹೇಳುವುದಾದರೆ ಒಂದು ಆನುವಂಶಿಕ ಹೇಳ್ಬೋದು. ಅಂದ್ರೆ ತಂದೆ ತಾಯಿ, ಅಜ್ಜ ಅಜ್ಜಿ, ನಮ್ಮ ಫ್ಯಾಮಿಲಿ ಮೊದಲೇ ಬೊಜ್ಜುತನ ಇದ್ರೆ ಮುಂದಿನ ಪೀಳಿಗೆಯಲ್ಲಿ ಬೊಜ್ಜುತನ ಬರುವಂತ ಸಾಧ್ಯತೆಗಳು ಇರ್ತದೆ.
ಕಾರಣಗಳ ಬಗ್ಗೆ ಹೇಳಿ ಡಾಕ್ಟ್ರೆ.
ಹಾ ಕಾರಣ ಹೇಳುವುದಾದರೆ ಮೊದಲಿಗೆ ಆನುವಂಶಿಕ ಕಾರಣ. ಅಂದ್ರೆ ಅವರ ಪೀಳಿಗೆಯಲ್ಲಿ ಒಂದು ಮಗುವಿನ ಅಪ್ಪ ಅಮ್ಮ ಅಥವಾ ಅಜ್ಜ ಅಜ್ಜಿ ಅವರ ಫ್ಯಾಮಿಲಿಯಲ್ಲಿ ಬೊಜ್ಜುತನ ಉಂಟು ಅಂತೇಳಿ ಆದರೆ ಆ ಮಗುವಿಗೆ ಮುಂದಿನ ಕಾಲಗಳಲ್ಲಿ ಬೊಜ್ಜುತನ ಬರುವ ಸಾಧ್ಯತೆ ಉಂಟು. ಚಿಕ್ಕ ಇರುವಾಗಿಂದನೂ ಬರಬಹುದು, ಅವರ ಆಹಾರ ಅಥವಾ ವಿಹಾರಗಳ ಕಾರಣದಿಂದಾಗಿ ಸಹ ಬರಬಹುದು, ಇಲ್ಲ ಆನುವಂಶಿಕವಾಗಿ ಸಹ ಬರಬಹುದು. ಅದು ಮೊದಲ ಕಾರಣ. ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಹಾರ್ಮೋನುಗಳ ಏರುಪೇರು, ಅದರಿಂದಾಗಿ ಸಹ ಬರ್ಬೋದು. ಆಯುರ್ವೇದದಲ್ಲಿ ಹಾರ್ಮೋನ್ ಅಂತ ಹೇಳುವಂತ ಶಬ್ದ ಇಲ್ಲದಿದ್ರೂ ಅದನ್ನ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ. ಮತ್ತೆ ಮೇಯ್ನ್ ಆಗಿರುವುದು ನಮ್ಮ ಆಹಾರ ನಿಮಿತ್ತ, ನಾವು ಯಾವ ಆಹಾರ ತಗೊಳ್ತೇವೆ ಅಂತ. ಆಯುರ್ವೇದದಲ್ಲಿ ಹೇಳಿರೋದು ಪ್ರಕಾರ ಮಧುರ ರಸ ಪ್ರಧಾನವಾದಂಥ ಆಹಾರ, ಅಂದ್ರೆ ಸಿಹಿ ಪದಾರ್ಥ ಸೇವನೆ ಯಾವುದೇ ಇರ್ಬೋದು, ಸಕ್ಕರೆ ಇರ್ಬೋದು, ಬೆಲ್ಲ ಇರ್ಬೋದು, ಅದರಲ್ಲಿ ಮಾಡಿದಂಥ ಪದಾರ್ಥಗಳು, ಪಿಷ್ಟ ಅನ್ನ ಇರ್ಬೋದು, ಅತಿ ಭೋಜನ ಇರ್ಬೋದು, ಎಣ್ಣೆಯಲ್ಲಿ ಕರಿದಂಥ ಪದಾರ್ಥಗಳಿರ್ಬೋದು, ಮೊಸರು, ಮಾಂಸಾಹಾರ, ತುಪ್ಪ, ಹಾಲು, ಸಕ್ಕರೆ ಇತ್ಯಾದಿ, ಹೀಗೆ ಬೆಣ್ಣೆ, ಹಾಲಿನ ಉತ್ಪನ್ನಗಳಿರ್ಬೋದು. ಅದಲ್ಲೆಲ್ಲ ಮಾಡಿದಂತಹ ಆಹಾರವನ್ನು ನಿತ್ಯ ಸೇವಿಸ್ತಾ ಇದ್ದರೆ ನಮಗೆ ಹಸಿವಿಲ್ಲದಿದ್ರೂ ಒಂದು ನೋಡಿದ ಕೂಡಲೇ ಏನೋ ತಿನ್ನಬೇಕು ಅಂತೇಳಿ ಆಸೆ ಆಗಿ ತಿನ್ನುವಂಥದ್ದಿರ್ಬೋದು. ಈಗಂತೂ ಪಾಶ್ಚಾತ್ಯ ಸಂಸ್ಕೃತಿಯನ್ನಂತ ಫಾಲೋ ಮಾಡಿಕೊಂಡು ಅಲ್ಲಿಯ ಆಹಾರಗಳನ್ನು ಫಾಸ್ಟ್ ಫುಡ್ ಅಂತ ತಿನ್ನೋದು, ನೂಡಲ್ಸ್ ಇರ್ಬೋದು, ಮೈದಾ ಉತ್ಪನ್ನಗಳಿರ್ಬೋದು, ಅಂಥದ್ದೆಲ್ಲ ನಿತ್ಯ ಸೇವಿಸುವುದರಿಂದ ಅದು ಒಂದು ಕಾರಣವೇ. ಅದರ ಜೊತೆಯಲ್ಲಿ ವಿಹಾರ ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ದಿನಚರಿ ಅಥವಾ ನಮ್ಮ ಲೈಫ್ ಸ್ಟೈಲ್, ಅಂದರೆ ನಾವು ಜೀವನದ ಪದ್ಧತಿಗಳು, ಅದರಲ್ಲಿ ಮಾಡುವಂಥ ಕ್ರಮಗಳು. ಅಂದರೆ ನಮ್ಮದೇನು ಕೆಲಸವೇ ಇರುವುದಿಲ್ಲ, ಸುಮ್ಮನೆ ಆರಾಮವಾಗಿರುವುದು, ಮಾನಸಿಕವಾಗಿ ಯಾವುದೇ ಒತ್ತಡ ಇಲ್ಲದೆ ನಿತ್ಯವಾಗಿ ಖುಷಿಯಾಗಿ ಇರುವಂತಹ ಬದುಕು, ಒಂದು ಚೂರು ಒತ್ತಡ ಇಲ್ಲದಂತಹ ಬದುಕಿದ್ರೆ ಅಂಥವರಿಗೂ ಸಹ ಬೊಜ್ಜುತನ ಬರುವ ಚಾನ್ಸಸ್ ಉಂಟು ಅಂತ ಹೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದೆ. ಅದಲ್ಲದೆ ದಿವಾಸ್ವಪ್ನ, ಹಗಲಿನ ಹೊತ್ತಲ್ಲಿ ನಿದ್ದೆ ಮಾಡುವಂಥ ಅಭ್ಯಾಸ ಉಳ್ಳವರಿಗೂ ಕೂಡ ಬೊಜ್ಜುತನ ಬರುವಂಥ ಸಾಧ್ಯತೆಗಳು ಉಂಟು.
ಮುಖ್ಯವಾಗಿ ಈ ಎಲ್ಲ ಕಾರಣಗಳು.
ಹ್ಮ್
ಈ ಕಾರಣದಿಂದ ಈಗ ಬೊಜ್ಜುತನ ಬಂದರೆ ಬೊಜ್ಜುತನದಿಂದ ಏನು ತೊಂದರೆಗಳು ಬರ್ತವೆ?
ಬೊಜ್ಜುತನದಿಂದಾಗಿ ಅದರ ಒಟ್ಟಿಗೆ ಬರುವಂಥ ಬೇರೆ ಕಾಯಿಲೆಗಳು ಸುಮಾರು ಉಂಟು. ಉದಾಹರಣೆಗೆ ಬಿ ಪಿ ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ ಇರ್ಬೋದು, ಪಿ ಸಿ ಒ ಡಿ ಸಮಸ್ಯೆ ಇರ್ಬೋದು. ಅಲ್ಲಿ ಹಾರ್ಮೋನಿನ ಸಮಸ್ಯೆ ಕೂಡ ಒಟ್ಟಿಗೆ ಬರ್ತದೆ. ಹಾಗಾಗಿ ಅದರ ಜೊತೆಯಲ್ಲಿ ಬೊಜ್ಜುತನವು ಸೇರಿಕೊಂಡ್ರೆ ಅದರದ್ದು ಪರಿಣಾಮಗಳು ಜಾಸ್ತಿ ಆಗ್ತದೆ. ಹಾಗಾಗಿ ಬೊಜ್ಜಿನ ಮಾತ್ರ ಅಲ್ಲ, ಅದರ ಜೊತೆಯಲ್ಲಿ ಬೇರೆ ಕಾಯಿಲೆಗಳಿಗೂ ಅದರದ್ದು ಸಂಬಂಧ ಇದೆ.
ಹ್ಮ್ ಸಾಮಾನ್ಯ ಜನರಿಗೆ ಒಂದು ಕಲ್ಪನೆಗಳಿದ್ದಾವೆ, ಏನಂತ ಹೇಳಿದರೆ ಉಪವಾಸ ಮಾಡುವುದು ಒಂದು ದೊಡ್ಡ ಚಿಕಿತ್ಸೆ ಅಂತ. ಉಪವಾಸ ಅಂದರೆ ಎಷ್ಟು ಮಾಡಬೇಕು, ಏನು ಮಾಡಬೇಕು ಅಂತ ಅದಕ್ಕೇನಾದರೂ ಕ್ರಮಗಳು ಉಂಟು?
ಉಂಟು ಉಂಟು. ಉಪವಾಸದಲ್ಲೂ ತುಂಬ ವಿಧಾನಗಳು ಉಂಟು. ಆಯುರ್ವೇದದಲ್ಲಿ ಅಲ್ಲ ಅದು ಆ್ಯಕ್ಚುಲಿ ಹೇಳಿರುವಂಥದ್ದು, ನ್ಯಾಚುರೋಪತಿಯಲ್ಲೂ ಹೇಳಿದ್ದಾರೆ ಅದನ್ನು. ಏನಂದರೆ ವಾರಕ್ಕೊಂದು ದಿನ ಉಪವಾಸ ಮಾಡಿದರೆ ಒಳ್ಳೆಯದು ಅಂತೇಳಿ. ಆದರೆ ನಮ್ಮ ಆಯುರ್ವೇದದಲ್ಲಿ ಎಂತ ಹೇಳಿದ್ದು ಅಂತ ಹೇಳಿದರೆ, ತಿನ್ನುವಂಥದ್ದು ಆಹಾರವನ್ನು ಸರಿಯಾದ ಕ್ರಮದಲ್ಲಿ ತಿನ್ನುವಂಥದ್ದು. ಒಂದು ಯಾಮ ಅಂದರೆ ಆಹಾರ ತಗೊಂಡು ಮೂರು ಗಂಟೆಗಳ ಕಾಲ ಏನೂ ಸೇವಿಸಬಾರ್ದು, ಮತ್ತೆ ಎರಡು ಯಾಮದ ನಂತರ ಲಂಘನ ಮಾಡಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಒಂದು ಯಾಮ ಮೂರು ಗಂಟೆ, ಒಂದು ಆಹಾರ ತಗೊಂಡು ಮೂರು ಗಂಟೆಗಳ ಕಾಲ ಏನೂ ಸೇವಿಸಬಾರ್ದು, ಹಾಗಂತ ಆರು ಗಂಟೆಗಳ ನಂತರ ಏನು ಸೇವಿಸದೆ ಇರಬಾರ್ದು ಅಂತ ಹೇಳಿದ್ದಾರೆ. ಅಂದರೆ ಒಂದು ಆಹಾರ ತಗೊಂಡ ಮೇಲೆ ಒಂದು ಆರು ಗಂಟೆಗಳ ಕಾಲವರೆಗೆ ನಮ್ಮ ಹೊಟ್ಟೆಗೆ ವಿಶ್ರಾಂತಿ ಬೇಕು, ಅದರ ನಂತರ ಏನಾದರೂ ಸೇವಿಸಬಹುದು ಅಂತೇಳಿ. ಆಯುರ್ವೇದದಲ್ಲಿ ಹೇಳಿದ್ ನೋಡಿದ್ರೆ ದಿನದಲ್ಲಿ ಎರಡು ಆಹಾರ ಸೇವನೆ ಅಂತ ಹೇಳಿದ್ದಾರೆ. ಮುಂಚಿನ ಕಾಲದಲ್ಲಿ ಅದು ನಮ್ಮಲ್ಲಿ ಅದು ಪ್ರತೀತಿಯಲ್ಲಿ ಇತ್ತು, ಆದರೆ ಈಗ ಅದನ್ನು ನಾವು ಮಾಡ್ತಾ ಇಲ್ಲ. ಹಲವಾರು ಕಾರಣಗಳು ಇರಬಹುದು, ನಮ್ಮ ಹೊಟ್ಟೆಗೆ ನಾವು ವಿಶ್ರಾಂತಿ ಕೊಡ್ತಾ ಇಲ್ಲ. ಹಾಗಾಗಿ ಒಂದು ನಾಲ್ಕರಿಂದ ಆರು ಗಂಟೆಗಳ ಕಾಲವನ್ನು ವಿಶ್ರಾಂತಿಯನ್ನು ಕೊಟ್ಟು ರಾತ್ರಿ ಹೊತ್ತಲ್ಲಿ ಲಘು ಭೋಜನವನ್ನು ಮಾಡ್ತಾ ಇದ್ರೆ ಅದು ಒಂದು ರೀತಿಯಲ್ಲಿ ಹೊಟ್ಟೆಗೆ ನಾವು ವಿಶ್ರಾಂತಿ ಕೊಟ್ಟ ಥರವೇ ಆಗ್ತದೆ. ಹಾಗಂತೇಳಿ ಒಂದು ದಿನ ಇಡೀ ತಿನ್ನದೇ ಇರುವಂಥದ್ದು ಆ ಥರದ್ದನ್ನು ಮಾಡಬಾರ್ದು.
ಲಂಘನಂ ಪರಮೌಷಧಂ ಅಂತೇಳಿ ಈ ಥರ ಒಂದು ವ್ಯವಸ್ಥೆಗಳನ್ನು ಮಾಡ್ತಾರೆ.
ಹೌದು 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 ಹಾಂ
ಆದ್ದರಿಂದ ಇಡೀ ದಿವಸ ಉಪವಾಸ ಇರುವಂಥದ್ದು, ಮತ್ತೆ ಇಪ್ಪತ್ತೊಂಬತ್ತು ದಿನ ಸರಿ ತಿನ್ನುವಂಥದ್ದು, ಈ ಥರದ್ದು ಮಾಡುವುದು ತೊಂದರೆಗೆ ಕಾರಣ ಆಗ್ಬೋದು ಅಂತ.
ಹೌದು ಹೌದು ಹೌದು
ಈಗ ನೀವು ಹೇಳಿದರೆ ಜಠರಾಗ್ನಿಯನ್ನು ಜಾಸ್ತಿ ಮಾಡುವಂಥದ್ದು, ಇದಕ್ಕೇನಾದರೂ ಔಷಧಗಳು ಅಂತ ಏನಾದರೂ?
ಹೌದು ಇದೆ ಇದೆ ಇದೆ. ನಮ್ಮ ನಿತ್ಯ ಆಹಾರದಲ್ಲಿಯೇ ಜಠರಾಗ್ನಿಯನ್ನು ದೀಪನ ಮಾಡುವಂತಹ ಆಹಾರಗಳು ಬೇಕಾದಷ್ಟು ಇದೆ. ಈಗ ಉದಾಹರಣೆಗೆ ಹೇಳುವುದಾದ್ರೆ ಶುಂಠಿ, ಭೋಜನಾಗ್ರೇ ಸದಾಪತ್ಯಂ ಲವಣಾರ್ದ್ರಕ ಭಕ್ಷಣಂ ಅಂತ ಹೇಳಿದ್ದಾರೆ. ಅಂದ್ರೆ ಊಟಕ್ಕಿಂತ ಮುಂಚೆ ಒಂದು ಸಣ್ಣ ತುಂಡು ಶುಂಠಿ, ಹಸಿ ಶುಂಠಿ, ಅದಕ್ಕೊಂದು ಸಣ್ಣ ಕಲ್ಲು ಉಪ್ಪು ಸೇರಿಸಿ ಸೇವಿಸಿದ್ರೆ ನಮ್ಮ ಜಾಠರಾಗ್ನಿ ದೀಪನ ಆಗಿ ನಾವು ಮತ್ತೆ ತಿನ್ನುವಂಥ ಆಹಾರವನ್ನು ಅದು ಸರಿಯಾಗಿ ಜೀರ್ಣಿಸಲು ಉಪಯೋಗ ಆಗ್ತದೆ ಅಂತೇಳಿ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ನೀರಿನ ಮಹತ್ವವನ್ನು ತುಂಬ ಹೇಳಿದ್ದಾರೆ. ಅಜೀರ್ಣೇ ಭೇಷಜಂವಾರಿ ಅಂದರೆ ನಮಗೆ ಅಜೀರ್ಣ ಇದ್ದ ಸಂದರ್ಭದಲ್ಲಿ ಬಿಸಿ ನೀರು ಔಷಧ ರೂಪದಲ್ಲಿ ನಮಗದು ಉಪಯೋಗ ಕೊಡ್ತದೆ. ಅಂದರೆ ಖಾಲಿ ಬಿಸಿ ನೀರು ಕೂಡ ನಮ್ಮ ಜಠರಾಗ್ನಿಯನ್ನು ವೃದ್ಧಿಸಲು ಬಹಳ ಉಪಕಾರಿ ಅಂತೇಳಿ ಹೇಳಿದ್ದಾರೆ ಆಯುರ್ವೇದದಲ್ಲಿ.
ಹಾಂ, ಸಾಮಾನ್ಯ ಈಗ ಈ ಥರದ ಬೊಜ್ಜಿನ ಕಾಯಿಲೆ ಬಂದರೆ ಒಂದು ಕೇಳುವಂಥದ್ದುಂಟು ಕ್ರಮ, ಏನಂತ ಹೇಳಿದರೆ ಈ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಔಷಧಿ ಇಲ್ವಾ ಅಂತ.
ಹ್ಮ್ ಇದೆ, ಔಷಧ ಇದೆ.
ಔಷಧಿ ಉಂಟಾ?
ಈಗ ಆಯುರ್ವೇದದಲ್ಲಿ ನಾನು ಹೇಳಿದ ಪ್ರಕಾರ ಬೇಕಾದಷ್ಟು ಔಷಧ ಇದೆ. ಆಹಾರದಲ್ಲಿ ಅಲ್ಲದೆ ಹೊರಗಿನ ಚಿಕಿತ್ಸೆ, ಬಾಹ್ಯ ಚಿಕಿತ್ಸೆ ಅಂತ ಹೇಳಿರುವಂಥದ್ದು ಈಗ ನಾನು ಉದ್ವರ್ತನ ಅಂತ ಹೇಳಿದೆ. ಅದೇ ತರ ಶೋಧನ ಚಿಕಿತ್ಸೆ ಅಂತೇಳಿ ಮಾಡ್ತಾರೆ. ಅದರಲ್ಲಿ ನಾವು ಕೆಲವು ದಿನಗಳ ಕಾಲ ಕಟ್ಟುನಿಟ್ಟಿನ ಆಹಾರ ಕ್ರಮ ಹೇಳ್ತೇವೆ, ತುಪ್ಪ ಸೇವನೆ ಮಾಡ್ಲಿಕ್ಕೆ ಹೇಳ್ತೇವೆ, ಆಮೇಲೆ ವಿರೇಚನ ಮಾಡ್ಲಿಕ್ಕೆ ಹೇಳ್ತೇವೆ. ಅದ ಆಗಿ ಬಿಟ್ಟು ಶಮನ ಔಷಧಿ ಅಂತ ಹೇಳಿದೆ. ಶಮನ ಔಷಧಿ ಅಂತ ಹೇಳಿದ್ರೆ ಔಷಧಗಳೇ, ಸುಮಾರು ರೀತಿಯ ಔಷಧಗಳಿದೆ. ಅದು ಒಂದು ಎರಡು ದಿನದಲ್ಲಿ ಆಗುವಂತಹ ಇದು ಸುಲಭದಲ್ಲಿ ಸಿಗುವಂತಹ ಪರಿಣಾಮ ಅಲ್ಲ. ಆದ್ರೆ ಒಂದು ಮೂರು ನಾಲ್ಕು ತಿಂಗಳು ನಾವು ಅದರಲ್ಲೇ ಸರಿಯಾದ ಕ್ರಮದಲ್ಲಿ ಮಾಡ್ತಾ ಬಂದ್ರೆ ಖಂಡಿತ ಬೊಜ್ಜು ನಿವಾರಣೆ ಮಾಡಬಹುದು.
ಈಗಿನ ಈ ಹೊಸ ಪದ್ಧತಿ, ಆಹಾರ ಪದ್ಧತಿಗಳು ನೀವೇನು ಹೇಳಿದ್ರಿ ಹೊಸ್ತು ಹೊಸ್ತು, ಇದರಿಂದಾಗಿ ಬೊಜ್ಜು ಜಾಸ್ತಿ ಆಗ್ತದೆ, ಹೌದಾ?
ಹೌದು. ಹ್ಮ್ ಹೌದು. ಯಾಕಂತ ಹೇಳಿದ್ರೆ ಈಗ ಮಾಡರ್ನ್ ಸೈನ್ಸ್ ನೋಡಿದ್ರೆ ಕ್ಯಾಲರಿ ಫುಡ್ ಇಂಟೇಕ್ ಅಂತೇಳಿ ಹೇಳ್ತಾರೆ. ಹಾಗೆ ಈಗ ಮೈದಾದಲ್ಲಿ ಮಾಡಿರುವಂತಹ ಆಹಾರಗಳು ಇರಬಹುದು, ಅದಲ್ಲೆಲ್ಲ ಜಾಸ್ತಿ ಕ್ಯಾಲರಿ ಅಂಶ ಇದೆ. ಅದೇ ನಮ್ಮ ಮುಂಚಿನ ಕಾಲದ ಆಹಾರಗಳಲ್ಲಿ ಆದರೆ ನಮ್ಮ ದೇಹಕ್ಕೆ ಬೇಕಾಗುವಂಥ ಪೌಷ್ಟಿಕಾಂಶಗಳು ಅದರಲ್ಲಿ ಜಾಸ್ತಿ ಸಿಗ್ತವೆ. ಆದರೆ ಈಗಿನ ಪಿಜ್ಜಾ, ಬರ್ಗರು ಅಂಥದ್ದೆಲ್ಲ ಇರಬಹುದು, ಅದಲ್ಲಿ ಪೌಷ್ಟಿಕಾಂಶಗಳು ಇರುವುದಿಲ್ಲ. ಅದು ಬರೀ ನಮಗೆ ದೇಹಕ್ಕೆ ಕೊಬ್ಬನ್ನು ಮಾತ್ರ ಶೇಖರಣೆ ಮಾಡಲಿಕ್ಕೆ ಕಾರಣ ಆಗ್ತದಷ್ಟೇ ಹೊರತು ನಮಗೆ ಪೌಷ್ಟಿಕಾಂಶ ಸಿಗುವುದಿಲ್ಲ. ನಮ್ಮ ಬಾಯಿ ಚಪಲತೆಯನ್ನು ಅದು ನಿವಾರಣೆ ಮಾಡ್ತದಷ್ಟೇ ಹೊರತು ಪೌಷ್ಟಿಕಾಂಶವನ್ನು ಸಿಗುವುದಿಲ್ಲ. ಹಾಗಾಗಿ ನಮಗೆ ಪೌಷ್ಟಿಕಾಂಶಕ್ಕೋಸ್ಕರ ಬೇರೆ ಆಹಾರವನ್ನು ಸೇವಿಸಿಕೊಂಡು ಅದರ ಜೊತೆಯಲ್ಲಿ ಬಾಯಿ ಚಪಲತೆಗೆ ಇದನ್ನು ಸೇವಿಸ್ತಾ ಬಂದರೆ ನಮಗೆ ಬೊಜ್ಜು ಮಾತ್ರ ಅಲ್ಲ, ಬೇಕಾದಷ್ಟು ಬೇರೆ ಕಾಯಿಲೆಗಳು ಸಹ ಬರಲಿಕ್ಕೆ ಸಾಧ್ಯತೆ ಇರ್ತದೆ.
ಈಗ ಕೊನೆಯದಾಗಿ ಹೇಳುವುದಿದ್ರೆ ಬೊಜ್ಜನ್ನು ಬಾರದ ಹಾಗೆ ತಡೆಯುವುದು ಹೇಗೆ?
ನಾನೀಗ ಹೇಳಿರುವ ಹಾಗೆಯೇ ನಮ್ಮ ಆಹಾರ ಕ್ರಮವನ್ನು ಸರಿಯಾದ ರೀತಿಯಲ್ಲಿ ಮಾಡುವಂಥದ್ದು ಅಂದರೆ ಈಗಿನ ಹೊರಗಿನ ಆಹಾರಗಳನ್ನು ಸೇವಿಸದೇನೆ ಗೋಧಿ ಇರ್ಬೋದು, ಬೆಳ್ತಿಗಕ್ಕಿ ಆದರೆ ಪಾಲಿಶ್ಡ್ ಅಕ್ಕಿ ಅಂತ ಹೇಳಿ ಅದನ್ನು ಸೇವಿಸದೆ ಕೆಂಪಕ್ಕಿ ಇರ್ಬೋದು, ಅದನ್ನು ಸೇವಿಸುವುದಿರ್ಬೋದು. ಅಥವಾ ಎಲ್ಲ ರೀತಿಯ ತರಕಾರಿಗಳು ಅಲ್ಲ, ಬಟಾಟೆ ಬೇಡ, ಬಟಾಣಿ ಬೇಡ, ಅದು ಬಿಟ್ಟು ಹಸಿರು ತರಕಾರಿ ಮತ್ತು ಹುರುಳಿಕಾಳು, ತೊಗರಿಕಾಳು, ಹೆಸರುಕಾಳು, ಜವೆಗೋಧಿ, ಸಿರಿಧಾನ್ಯಗಳಾದಂಥ ಹಾರಕ, ನವಣೆ, ಊದಲು, ಸಾಮೆ, ಜೋಳ, ಸಜ್ಜೆ, ಮತ್ತು ಅತ್ಯುತ್ತಮ ತರಕಾರಿಗಳು ಅಂತ ಹೇಳಿದರೆ ಕುಂಬಳಕಾಯಿ, ಸೋರೆಕಾಯಿ, ಪಡುವಲಕಾಯಿ, ತೊಂಡೆಕಾಯಿ, ಸೌತೆಕಾಯಿ, ಕೋಸುಗಡ್ಡೆ, ನೀರುಳ್ಳಿ, ಬೆಳ್ಳುಳ್ಳಿ ಇಂಥದನ್ನೆಲ್ಲ ನಮ್ಮ ಆಹಾರದಲ್ಲಿ ಸೇವಿಸುತ್ತಾ ಬಂದರೆ ಜಾಸ್ತಿ ಎಣ್ಣೆ ಹಾಕದೆ ಅಥವಾ ತುಪ್ಪದಲ್ಲಿ, ತುಪ್ಪ ಸೇವನೆ ಉತ್ತಮವೇ, ಸ್ವಲ್ಪ ಸ್ವಲ್ಪ ಬಿಸಿ ಅನ್ನಕ್ಕೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಸೇವಿಸಿದರೆ ಉತ್ತಮವೇ. ಆದರೆ ಅದಲ್ಲಿ ಮಾಡಿ ಕರೆದು ತಿಂದಂಥದ್ದು, ಅದಲ್ಲೇ ಕರೆದು ತಿಂದು ಮಾಡುವಂಥ ಆಹಾರಗಳನ್ನು ಸೇವಿಸದೇ ಇರುವಂಥದ್ದು. ಮತ್ತು ಕಾಳು ಮೆಣಸು, ಶುಂಠಿ, ಜೇನುತುಪ್ಪ, ಜೇನುತುಪ್ಪ ತುಂಬ ಒಳ್ಳೆಯದು ಬೊಜ್ಜು ನಿವಾರಣೆಗೆ. ಇಂಥ ತರಕಾರಿ ಅಥವಾ ಇಂಥ ಆಹಾರ ಪದಾರ್ಥಗಳು ಮತ್ತು ಹಣ್ಣುಗಳಾದಂತಹ ಪಪ್ಪಾಯ, ಸೀಬೆ, ಅನಾನಸು, ದಾಳಿಂಬೆ ಮತ್ತು ನೀರು, ನೀರು ಸೇವನೆ. ಅದು ನಮಗೆ ಇಷ್ಟು ಕುಡಿಬೇಕು ಅಂತ ಹೇಳಿ ತುಂಬ ನೀರು ಕುಡಿಯುವುದಲ್ಲ.
ಸ್ವಲ್ಪ ಸ್ವಲ್ಪ ನೀರು, ಅದು ಬಿಸಿ ನೀರಿನ ರೂಪದಲ್ಲಿ ಅಥವಾ ಬಿಸಿ ನೀರಿಗೊಂದು ಸ್ವಲ್ಪ ಶುಂಠಿ ಹಾಕಿಕೊಂಡು ಆ ನೀರನ್ನು ಕುಡಿತಾ ಇರುವುದು, ಅಥವಾ ಜೀರಿಗೆ ಬಿಸಿ ನೀರು ಕುದಿಸುವಾಗ ಒಂದು ಚಮಚ ಜೀರಿಗೆ ಹಾಕಿ ಆ ನೀರನ್ನು ಕುಡಿಸ್ತಾ ಬಂದರೆ ನಮಗೆ ಬೊಜ್ಜುತನ ಬಾರದ ಹಾಗೆ ನೋಡ್ಕೊಳ್ಬೋದು.
ಒಳ್ಳೆಯದು ಡಾಕ್ಟರ್ ಸ್ಮಿತಾ ಭಟ್ ಅವರೇ, ಮುಖ್ಯವಾಗಿ ಈ ಬೊಜ್ಜುತನ ಬರುವಂತಹ ಕಾರಣ ಮತ್ತು ಇದಕ್ಕೆ ಯಾವ ರೀತಿಯಲ್ಲಿ ನಿವಾರಣೋಪಾಯಗಳಿದ್ದಾವೆ ಅನ್ನೋದನ್ನು ತಿಳಿಸಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಆಯುರ್ಧ್ವನಿ ಆರೋಗ್ಯಕ್ಕೊಂದು ಕಿವಿಮಾತು ಕಾರ್ಯಕ್ರಮ ಪ್ರಸಾರವಾಯಿತು. ಇದರಲ್ಲಿ Dr U S ಸ್ಮಿತಾಭಟ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಈ ಮಾತುಕತೆಯನ್ನು ನಡೆಸಿಕೊಟ್ಟವರು ಸೂರ್ಯನಾರಾಯಣ ಭಟ್ ಪಿಎಸ್.